ಎಲ್ಲ ಬರ್ರಿ ಸಾಹೇಬ್ರೇ, ಎಲ್ಗ್ ಹೋಗಿದ್ರಿ ಇಟ್ಟತ್ತನ? ಒಂದೆರಡು ಕೋಳಿ ಕೊಯ್ ಕೊಡ್ತೀರೇನೋ ಅಂತೇಳಿ ನಾನು ಬಂದು ಕಾತ್ಕೊಂಡ್ ಕುಕ್ಕೊಂಡಿದ್ರೆ ನೀವು ಎತ್ಲಾಗ ಹೋಗಿ ಕುಕ್ಕೊಂಡಿದ್ರಲ್ಲ. ಬರ್ರಿ ಜಲ್ ಜಲ್ದು, ಎಲ್ಗ್ ಹೋಗಿದ್ರಿ ಇಟ್ಟತ್ತಿತ್ತಕನ?
<coughs> ಬೀಡಿ ಖಾಲಿ ಆಗಿದ್ದು ಗುಂಡಂದು ಅಜ್ಜಿ, ಅದಕ್ಕೆ ಬೀಡಿ ತರಲಿಕ್ಕೆ ಹೋಗಿದ್ದೆ ನಾನು. ಹಾ, ಎಷ್ಟೊತ್ತಾಯ್ತು ನಿಮ್ದು ಬಂದು ಇಲ್ಲಿ? ಇರಿ, ಕಟ್ ಮಾಡ್ಕೊಡ್ತೀನಿ ಬೇಗ. ಎಷ್ಟು ಬೇಕು, ಎಷ್ಟು ಕೆಜಿ ಬೇಕು?
ಅಲ್ಲ ಕಣ್ರಿ ಸಾಹೇಬ್ರೆ, ನಾನು ಬಂದ್ ಸತಿಗೆಲ್ಲ ಹೇಳ್ತೀನಿ, ಕೆವ ಕೆವ ಕೆಮ್ತೀರಾ, ಬಿಡಿ ಸೇದ್ಬೇಡ್ರಿ ಒಳ್ಳೇದಲ್ಲ ಅಂತ. ಹಾ, ಬಿಡಂಗೆ ಇಲ್ವಲ್ಲ ನೀವು, ಬಿಡಿ ಸೇದದ ಅಲ್ವೇ? ಹಾ.
ಏನ್ ಮಾಡೋದು ಗುಂಡದ ಅಜ್ಜಿ, ಕಲ್ತ್ಬಿಟ್ಟಿವಿ. ಕಲ್ತಿರೋದು ಬಿಡ್ಲಿಕ್ಕೆ ಆಗಲ್ಲ. ಹಾ, ಒಂದ್ ಗಂಟೆಗೆ ಒಂದ್ಸಲ ಬಿಡಿ ಸೇದ್ಲಿಲ್ಲ ಅಂತಂದ್ರೆ ನಮ್ದಕ್ಕೆ ತಲೆಗೆ ಹೊಡಲ್ಲ. ಅದಕ್ಕೆ ಏನ್ ಮಾಡೋದು, ಕೆಮ್ಮಾದ್ರೂ ಸೇದ್ಲೇಬೇಕು ಅಂತ ಅನ್ಸ್ಬಿಡುತ್ತೆ, ಅದಕ್ಕೆ ಸೇರ್ತೀವಿ. ಹಾ, ಈಗ ಕಮ್ಮಿ ಮಾಡಿದೀನಿ, ದಿವಸಕ್ಕೆ ಒಂದು ಮೂರು ನಾಲ್ಕು ಸೇರ್ತೀನಿ ಅಷ್ಟೇ. ಮುಂಚೆ ಗಂಟೆಗೊಂದು ಸೇರ್ತಾ ಇದ್ದೆ, ಈಗ ಒಂದು 2 ಗಂಟೆಗೆ 3 ಗಂಟೆಗೆ ಒಂದೊಂದು ಸೇರ್ತೀನಿ ಅಷ್ಟೇ ಗುಂಡದ ಅಜ್ಜಿ, ಕಡಿಮೆ ಮಾಡ್ಬಿಟ್ಟಿದ್ದೀನಿ.
ಒಂದ್ ಈಟ್ ತಿಂದ್ರು ತಿನ್ನಂಗೇನಿ, ಸ್ಯಾನೆ ತಿಂದ್ರು ತಿನ್ನಂಗೇನಿ. ಹಾ, ಒಂದ್ ಬಿಡಿ ಸೇದಿರು ಅಷ್ಟೇ, ಒಂದ್ ಕಟ್ ಸೇದಿರು ಅಷ್ಟೇನಿ. ಬಿಡಿ ಸೇತ್ತಾನೆ ಅಂತ ಮತ್ತೆ ಹೇಳೋದು. ಹಾ, ಅಲ್ಲ ಇಷ್ಟ ದಿನ ಅಂತೂ ವಯಸ್ಸಿತ್ತು, ಸೇದಿರುನು ಏನು ಆಗ್ತಿರ್ಲಿಲ್ಲ. ಈ ವಯಸ್ಸಾಗೈತಲ್ಲ, ತಾಡ್ಕಮಕ್ಕಾಗಲ್ಲ. ಹಾ, ಬಿಟ್ಟು ಅನ್ನ ಮುದ್ದೆ ಉಂದ್ಕೊಂಡು ಚೆನ್ನಾಗಿರೋದ್ ನೋಡ್ರಿ. ಹಾ, ಈಗ ಪಾರಂ ಕೋಳಿ ಒಂದು, ಬೈಲರ್ ಕೋಳಿ ಒಂದು ಚೆನ್ನಾಗಿರವ, ಕಟ್ ಮಾಡಿ ಕೊಡಪ್ಪ ಜಲ್ದು. ಹಾ.
ಆಯ್ತು ಬಿಡಿ ಗುಂಡದ ಅಜ್ಜಿ, ನೋಡೋಣ, ಬಿಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದು ಏನ್ ಮಾಡೋದು, ಗಂಟೆಗೊಂದ್ಸಲ 2 ಗಂಟೆಗೊಂದ್ಸಲ ಒಂದ್ ಸೇರ್ಲಿಲ್ಲ ಅಂತಂದ್ರೆ ತಲೆಗೆ ಹೊಡಲ್ಲ, ಹಂಗಾಗಿ ಸೇರ್ತೀನಿ ಅಷ್ಟೇ. ಹಾ, ಪರಂಕೋಳಿ ಎಷ್ಟು ಕೆಜಿದು ಇರ್ಲಿ?
ಅಯ್ಯೋ, ನಿಮ್ಗೆ ಏಟ್ ಹೇಳಿರೋ ಅಷ್ಟೇನೆ, ನೀವೇನ್ ಬಿಡಂಗ್ ಕಾಣಲ್ಲ. ಒಂದ್ 2 ಕೆಜಿ ಬರೋಂಥದ್ದು ಒಂದು ಪಾರಂ ಕೋಳಿನು, ಒಂದು ಬೈಲಾರ್ ಕೋಳಿ ಅಂತಿ ಕಬಾಬ್ ತಿನ್ಬೇಕಂತ ನಮ್ಮ ಹುಡ್ಗ ಚೆನ್ನಾಗಿರವ. ಬೈಲಾರ್ ಕೋಳಿ ಒಂದು, ಪಾರಂ ಕೋಳಿ ಒಂದು ಕಟ್ ಮಾಡಿ ಕೊಡು ಜಲ್ದು. ಹಾ, ತಗೊಂಡು ಹೋಗ್ಬೇಕು.
ಅಯ್ಯೋ, ಪಾರಂ ಕೋಳಿ 2 ಕೆಜಿ ಬರಲ್ಲ ಗುಂಡದ ಅಜ್ಜಿ, 1 ಕೆಜಿ 500 ಗ್ರಾಮು 600 ಗ್ರಾಮು ಬರುತ್ತೆ ಅಷ್ಟೇ. ಹಾ, ಬೈಲಾರ್ ಕೋಳಿ ಬೇಕಂದ್ರೆ 3 ಕೆಜಿವರೆಗೂ ಬರುತ್ತೆ. ಹಾ.
3 ಕೆಜಿ ಏನು ಬೇಡ, 1.5 ಕೆಜಿನ 2 ಕೆಜಿ ಬರೋಂಥದ ಬೈಲಾರ್ ಕೋಳಿ ಕಟ್ ಮಾಡ್ಕೊಡು. ಪಾರಂ ಕೋಳಿ ಒಂದಿಟ್ಟು ನೋಡಿ ತೂಕ ಬರೋಂಥದ್ದು ಹಾಕು. ಇನ್ನೇನ್ ಮಾಡಕ್ಕಾಗುತ್ತೆ 2 ಕೆಜಿ ಬರ್ಲಿಲ್ಲ ಅಂತಂದ್ರೆ. ಹಾ, ಸ್ಯಾನೆ ಒಂದಿಟ್ಟು ತೂಕ ಬರೋಂಥದ್ದೇ ಕಟ್ ಮಾಡು.
ಆಯ್ತು ಬಿಡಿ ಗುಂಡದ ಅಜ್ಜಿ, ಒಳ್ಳೆ ಕೋಳಿನೇ ಕಟ್ ಮಾಡಿ ಕೊಡ್ತೀನಿ. ಹಾ.
ಹ್ಞೂ ಸರಿ, ಕಟ್ ಮಾಡುವಂತೆ. ಹೆಂಗೆ ಕೆಜಿ? ಹಾ, ರೇಟ್ ಹೇಳು.
ಪಾರಂ ಕೋಳಿ 150 ರೂಪಾಯಿ ಕೆಜಿ ಗುಂಡದ ಅಜ್ಜಿ. ಹಾ, ಬೈಲಾರ್ ಕೋಳಿ ಮಾತ್ರ 20 ರೂಪಾಯಿ ಜಾಸ್ತಿ, 170 ರೂಪಾಯಿ ಕೆಜಿ ಅಷ್ಟೇ. ಹಾ.
ಅಯ್ಯ ಅಲ್ಲ, ಬಿಸ್ಲಂಗೆ ಉರ್ದು ಹೋಗ್ತೈತಿ, ಇಂಥ ಬಿಸ್ಲಾಗುನು ರೇಟ್ ಹೇಳ್ತೀರಪ್ಪ ಕೋಳಿದ. ಹಾ, ಕಮ್ಮಿ ಮಾಡ್ಕೆ ಏನು, ಯಾವಾಗ್ಲೂ ಒಂದೇ ರೇಟ್ ಹೇಳ್ತೀನಿ ನೀನ್ ಹಂಗೇನೆ ಬಂದಾಗೆಲ್ಲ.
ಅಯ್ಯೋ, ಹೆಚ್ಚು ಕಮ್ಮಿ ಮಾಡ್ಕೊಡಿರಂತೆ ಬಿಡಿ ಗುಂಡದ ಅಜ್ಜಿ, ಇಷ್ಟೇ ಕೊಡ್ಬೇಕು ಅಂತ ಏನಾದ್ರು ಎಂದಾದ್ರೂ ಕೇಳಿದೀನ ನಿಮ್ದಕ್ಕೆ? ಹಾ, ಆಯ್ತು ಬಿಡಿ, ಹೆಚ್ಚು ಕಮ್ಮಿ ಮಾಡಿ ಹಾಕೊಡ್ತೀನಿ. ಗುಂಡದ ಅಜ್ಜಿ ಕೂತ್ಕೋ. ಗುಂಡದ ಅಜ್ಜಿ, ಎಷ್ಟೊತ್ತಂತ ನಿಂತ್ಕೊಂಡಿರ್ತೀಯಾ, ಕಾಲ್ ನೋಯ್ತವೆ. ಈಗ ಕಟ್ ಮಾಡ್ಕೊಡ್ತೀನಿ, ಬೇಗ ತಗೊಂಡೋಗಿವಂತೆ, ಕೂತ್ಕೋ.
ಹ್ಞೂ, ನಾನು ಕುಕಮದಂಗಿರ್ಲಿ, ನೀನು ಜಾಲ್ದು ಕತ್ತರಿಸ್ಕೊಡ ಮಾರೆ, ನಾನು ಹೋಗ್ಬೇಕು. ಹಾ, ನಾನು ಸೊಸೆ ಅಲ್ಲ ಇಟ್ಟತ್ತಿಗೆ ಅಲ್ಲನ ರೆಡಿ ಮಾಡ್ಕೊಂಡಿರ್ತಾಳೆ ಅನ್ಸುತ್ತೆ. ಹಾ, ತತ್ತ ಜಲ್ದು ಕಟ್ ಮಾಡ್ಕೊಂಡು.
ಅಜ್ಜಿ ಅಜ್ಜಿ, ಮೊದ್ಲು ಕಬಾಬ್ ಮಾಡಕ್ ಹೇಳ ಅಜ್ಜಿ ಅಮ್ಮಗೆ. ಕಬಾಬ್ ಮಾಡಿದ್ರೆ ಕಬಾಬ್ ತಿಂದ್ಮೇಲೆ ಆಮೇಲೆ ಸಾರ್ ಮಾಡ್ಲಿ ಪಾರಂ ಕೋಳಿದ. ಸುಮ್ನಿರೋ, ಕಬಾಬು ಕಬಾಬು ಅಂತ ಬಡ್ಕೊಂತ ಇದೆಯಲ್ಲ. ನಿಮ್ಮಮ್ಮಗೆ ಹೇಳ್ತೀನಿ, ಕಬಾಬ್ ಮಾಡ್ಕೊಡೆ ತಾಯಿ ಮೊದ್ಲು ಈ ಹುಡ್ಗೋಗ್ ತಿಂಬ್ಲಿ ಅಂತ. ಹಾ, ನಾವು ತೀರ ನಿಧಾನಕ್ಕೆ ಆಮೇಲೆ ಮುದ್ದೆ ಅನ್ನ ಸಾರು ಮಾಡ್ಕೊಂಡು ಉಮ್ತೀವಿ. ಹಾ. ಅಜ್ಜಿ, ನೀನ್ ಎಂದು ಕಬಾಬ್ ತಿಂದಿಲ್ಲೇನಜ್ಜಿ? ತಿಂದಿದ್ದೀನಿ ಕಣೋ, ನಿಮ್ಮ ಅಮ್ಮಾಯಿ ಮಾಡ್ತಿದ್ಲಲ್ಲ. ಮೊದ್ಲೇನು ನಾನೇನ್ ಮಾಡ್ತಿರ್ಲಿಲ್ಲ, ನಿಮ್ಮ ಅಮ್ಮಾಯಿ ಮದ್ವೆ ಆಗಿ ಬಂದ್ಮೇಲೆ ಹಂಗು ಹಿಂಗು ಮಾಡ್ತಾಳ ಅವಾಗ ಅವಾಗ. ಹಾ, ತಿಂದಿದ್ದೀನಿ, ಚೆನ್ನಾಗಿರ್ತಾವೆ. ಬಿಸಿ ಬಿಸಿ ತಿಂದ್ರೆ ಚೆನ್ನಾಗಿರ್ತವೆ. ಒಂದೀಟ್ ತಣ್ಣಗಾದ್ರೆ ಅಲ್ಲಿ ತಿಂಬಕ್ ಸರಿ ಬರಲ್ಲ, ಮೆತ್ತ ಮೆತ್ತಗಿರ್ತವೆ. ಹಾ, ಸರಿ, ಕೋಳಿ ಕಟ್ ಮಾಡಿದ ಆತೇನೋ ನೋಡು, ಸಾಹೇಬ್ರು ಜಲ್ ತಂದ್ಕೊಡ್ರಿ ಅಂತ ಅನ್ನು. ಹಾ, ಹೋಗನೆ ಅಲ್ಲಿ ಬಂದು ಓಟತ್ತಾತು. ತಾತ, ಕೋಳಿ ಕಟ್ ಮಾಡ ಆತೆ, ಜಾಲ್ ತಗೊಂಬರ್ತಾತ, ನಾವ್ ತಗೊಂಡ್ ಹೋಗ್ಬೇಕು, ಅಲ್ಲಿ ನಮ್ಮ ಅಮ್ಮ ಕಾಯ್ತೈತಲ್ಲಿ.
ತಗೊಳ ಮಂಜ, ಆಯ್ತು. ಓ, ಏನು ಅಷ್ಟು ಅರ್ಜೆಂಟ ಕಬಾಬ್ ತಿನ್ನಕ್ಕೆ?
ಹ್ಞೂ, ಆತ್ರ ಈ ಹುಡ್ಗುಗೆ ಏಟತ್ತಿ ಕಬಾಬ್ ತಿಂತೀನೋ ಅಂತಾನ ಕಾಯ್ತಾ ಇದ್ದಾನೆ. ಕೊಡ್ರಿ. ಹಾ, ಏಟ ದುಡ್ಡು?
620 ಆಗಿದೆ ಗುಂಡಂದು ಅಜ್ಜಿ. ಹಾ, 600 ರೂಪಾಯಿ ಕೊಡಿ. 20 ರೂಪಾಯಿ ಕಡಿಮೆ ಮಾಡ್ಕೊಂಡಿದ್ದೀನಿ ನಿಮ್ದಕ್ಕೆ ಅಂತ.
620? ಅಯ್ಯೋ ರಾಮ, ನಂತಗಿರೋದೇ 500 ರೂಪಾಯಪ್ಪ. ಹಾ, 200 ರೂಪಾಯಿ ಎಲ್ ತರನಪ್ಪ?
ಹೌದು ಗುಂಡಂದು ಅಜ್ಜಿ, 620 ಆಗುತ್ತೆ. ನೀವು 600 ರೂಪಾಯಿ ಕೊಡಿ, ಪರವಾಗಿಲ್ಲ, ಸಾಕು. 500 ರೂಪಾಯಿ ಕೊಡಿ ಗುಂಡಂದು ಅಜ್ಜಿ, 200 ರೂಪಾಯಿ ಆಮೇಲೆ ಸಾಯಂಕಾಲ ತಗೊಂಬಂದು ಕೊಡಿ. ಹಾ, ಪರವಾಗಿಲ್ಲ, ಕೊಟ್ಟು ಹೋಗಿ. ನಿಮ್ದು ಮೇಲೆ ನಮ್ದಕ್ಕೆ ನಂಬಿಕೆಗೆ ಐತೆ, ಕೊಡಿ.
ಸರಿ ತಾಳ್ರಿ ಸಾಹೇಬ್ರೆ, ಬೈನಾಗ ಯಾವಾಗನ ಇತ್ಲ ಬಂದ್ರೆ 200 ರೂಪಾಯಿನ ನಾನೇ ತಾಂಬಂದ್ ಕೊಡ್ತೀನಿ, ಇಲ್ಲಾಂದ್ರೆ ನಮ್ಮ ಹುಡ್ಗನ್ ಕೈಲಾದ್ರೂ ಕಳಿಸ್ತೀನಿ, ಬೈಕೆ ಬೇಡ್ರಿ ಹಂಗ.
ಯಾವಾಗ ಗುಂಡದ ಅಜ್ಜಿ, ಅವಾಗಲೇ ಹೇಳೇ ಇಲ್ವಾ, ನಿಮ್ದು ಮೇಲೆ ನಮಗೆ ನಂಬಿಕೆ ಐತೆ, ತಗೊಂಡೋಗಿ, ಪರವಾಗಿಲ್ಲ. ಇವತ್ತಲ್ಲ ಅಂದ್ರೆ ನಾಳೆನೇ ತಂದ್ಕೊಡಿ. ಹಾ, ಹೋಗಿ.
ಯಮ ಯಮ, ತಂದ್ವಿ ಒಂದ್ ಬಾಯ್ಲರ್ ಕೋಳಿ, ಒಂದ್ ಪಾರಂ ಕೋಳಿ. ಹಾ, ಮೊದ್ಲು ಕಬಾಬ್ ಮಾಡ್ಬೇಕಂತೆ ಯಮ, ಅಜ್ಜಿನೇ ಹೇಳ್ತು. ಆಗ ಓಟು ಒಂದ್ರಕ್ಕೆ ಹಾಕಿಸ್ಕೊಂಬಂದ್ರೆ ಬ್ಯಾರೆ ಬೇರೆ ಹಾಕಿಸ್ಕೊಂಬರ್ಬೇಕಾ ಬೇಡವಾ? ಇಲ್ಲ ಕಣಮ್ಮ, ಅದ್ರಾಗೆ ಇನ್ನನ ಬ್ಯಾರೆ ಬೇರೆ ಕವರ್ ಇಕ್ಕಿ ತಿರ್ಗಾ ಇನ್ನೊಂದ್ ಕವರ್ನ ಹಾಕೊಟ್ಟಿರೋದು, ಎರಡು ಒಂದ್ರಕ್ಕೆ. ಹಾ, ಬ್ಯಾರೆ ಬೇರೆನೆ ಹಾಕಿರೋದು. ಇದ್ರಾಗೆ ಇನ್ನ ಎರಡು ಕವರ್ ಇದಾವೆ, ಪಾರಂ ಕೋಳಿದೊಂದು, ಬಾಯ್ಲರ್ ಕೋಳಿದೊಂದು ಸಪ್ರೇಟು ಕವರ್ನ ಹಾಕಿ ಕಟ್ಟಿ ತಿರ್ಗಾ ಈ ಕವರ್ನ ಹಾಕಿ ಹಿಡ್ಕೊಂಡು ಹೋಗಕ್ ಕೊಟ್ಟಿದ್ದು. ಹಾ. ಹ್ಞೂ, ತತ್ತಾರಪ್ಪ. ಅಯ್ಯಯ್ಯ, ಕಬಾಬು ಕಬಾಬು. ನೀ ಹಂಗೆ ಕಬಾಬ್ ಅಂದ್ರೆ ಹಂಗೆ ತಿಕ್ಕ ಕೊಯ್ಸ್ಕೊಂತಾನೆ ತಿಂಬಕ್ಕೆ. ಹಾ, ಎಲ್ಲಿ ನಿಮ್ಮಜ್ಜಿ ಬರ್ಲಿಲ್ವೇನಾ? ಅವಜ್ಜಿನ ನಾನು ನಿಧಾನಕ್ಕೆ ಬರ್ತಿತ್ತು, ಅದಕ್ಕೆ ನಾನು ತಕೊಂಡು ಓಡ್ ಬಂದೆ ಜಲ್ದು. ಹಾ. ಲೇ ಅಮಣಿ, ಎಲ್ಲ ಒಂದ್ ಸಿಕ್ಕೊಂಡಿದ್ದೀನಿ. ಆ ಹುಡ್ಗ ಕಬಾಬ್ ತಿನ್ಬೇಕಂತೆ. ಮೊದ್ಲು ಕಬಾಬೇ ಮಾಡಿ ಕೊಡೆ ತಾಯಿ, ತಿಂಬ್ಲಿ ಆ ಹುಡ್ಗ. ಹಾ, ನಮ್ಗೆ ಆಮೇಲೆ ನಿಧಾನಕ್ಕೆ ಸಾರು ಮಾಡಿವಂತಿ. ಹಾ, ಸಾರು ಮಾಡಿ ಆಮೇಲೆ ಮುದ್ದೆ ಅನ್ನ ಮಾಡಿವಂತಿ, ಉಮ್ತೀವಿ ನಾವು. ಹಾ, ಕಬಾಬ್ ಮಾಡ್ಕೊಡಿ ತಾಯಿ ಆ ಹುಡ್ಗೋಗಿ, ತಿಂಬ್ಲಿ. ಅಲ್ಲ ಕಣತೆ, ಎಷ್ಟು ಕೆಜಿ ಕಬಾಬ್ ತಂದಿರೋದು? 2 ಕೆಜಿ ಕಣೆ ಅಮಣಿ. 2 ಕೆಜಿ ಕಬಾಬಿಂದು 1 ಕೆಜಿ 700 ಗ್ರಾಮ, 800 ಗ್ರಾಮ ಏನೋ ಇದು ಪಾರಂ ಕೋಳಿದು. ಹಾ, ಓಟು ಮಾಡ್ತೀಯ ಕಬಾಬ್ ಇವತ್ತೇನೆ? ಬೇಡ ಕಣತೆ, ಓಟು ಮಾಡಿರೆ ತಿಂಬಲ್ಲ. ಹಾ, ಅದಕ್ಕೇನೆ ಒಂದಿಟ ಇರಿಸ್ತೀನಿ. ಇನ್ನೊಂದು ಒಂದ್ ಅರ್ಧ ಮಾಡ್ತೀನಿ, 1 ಕೆಜಿ ಒಟ್ಟ. ಇನ್ನೊಂದ್ ಕೆಜಿನ ಫ್ರಿಡ್ಜ್ನಾಗ ಇಕ್ಬೇಕಮ್ಮ. ಆ ಲಸ್ಮಕ್ಕ ಫ್ರಿಡ್ಜ್ನಾಕೋ, ಇಲ್ಲಾಂದ್ರೆ ನಿಂಗಕ್ಕ ಫ್ರಿಡ್ಜ್ನಾಕೋ ತಗೊಂಡೋಗಿ ಇಕ್ ಬಾ. ಹಾ, ಒಂದ್ ಅರ್ಧ ಮಾಡ್ತೀನಿ, ಇನ್ನು ಅರ್ಧನ ನಾಳೆಕ ಅರ್ಧ ಮಾಡಕ್ಕಾಗುತ್ತೆ. ಫ್ರಿಡ್ಜ್ನಾಗ ಇಕ್ಕಿರೆ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಹ್ಞೂ ಸರಿ ಅಮ್ಮ, ಹಂಗೆ ಮಾಡು. ಓಟು ಮಾಡಿರೆ ತಿಂಬಕ್ ಸರ್ ಬರಲ್ಲ, ಸಾರು ಬೇರೆ ಮಾಡ್ತೀಯ, ಅದು ಅದು ಆಮೇಲೆ ಹಂಗೆ ಉಳ್ಕೊಂಬತ್ತಿ. ಹಾ, ಇನ್ನೊಂದೇನು ಮಾಡ್ಕೊಂಡು ತಿಂದ್ರಾಗುತ್ತೆ. ಒಂದ್ ಅರ್ಧ ಮಾಡು. ಹ್ಞೂ, ಹೋಗ್ ಜಲ್ದು ಕಬಾಬ್ ಮಾಡಿ ತಂದು ಕೊಡತಾಯಿ, ಆ ಹುಡ್ಗಗ್ ತಿಂಬ್ಲಿ. ಏನ್ ಗುಣಕಯ್ಯೋ, ಆತ ಯಾಲೆ ಕೋಳಿ ಸಾರು? ಹಾ, ಇನ್ನ ಇಲ್ಲ ಕಣ್ ಲಸ್ಮಕ್ಕ, ಈಗಿನ ಕಟ್ ಮಾಡಿಸ್ಕೊಂಬಂದು ತಂದು ಕೊಟ್ನಮ್ಮ. ನಮ್ಮ ಸೊಸೆ ಇವಾಗ ಮಾಡ್ತೀನಿ ಅಂತ ಹೇಳಿ ತಾಂಡು ಹೋಗ್ಯವಳಿ. ಹಾ, ನಿಂದ ಆತೆ ನಾಳೆನೆ ಉಂಡು ಬಂದಿ? ಹ್ಞೂ, ನಮ್ದೇನ ಸಾರು ಆಗೈತಮ್ಮ. ನಾನು ದಿಟ ಹುಳಿನೂ ಒಂದೆರಡು ಪೀಸು ತಿಂದು ಬಂದೈತ್ಲಾಗೆ. ನಮ್ಮ ಅಯ್ಯಪ್ಪಿನ ಎತ್ತ ಹೋಗೈತಿ. ಅಯ್ಯಪ್ಪ ಬಂದ್ಮೇಲೆ ಮುದ್ದೆ ಮಾಡೋಣ ಅಂತ ಹೇಳಿ ಒಂದ್ ಈಟ ಹುಳಿನೂ ಒಂದೆರಡು ಪೀಸುನ ಹಾಕ್ಯಂಡ್ ತಿಂದು ಇತ್ಲ ಬಂದೆ. ಹಾ, ಏನ್ ಮಾಡ್ತಾ ಇದೀಯ ನೀನು ಅಂತ ಕೇಳೋಣ ಅಂತಾನ. ಹಾ, ಎಷ್ಟು ಕೆಜಿ ತಂದೆ ಕೋಳಿನ? ಏ, 1.75 ಕೆಜಿದು ಒಂದು ಪಾರಂ ಕೋಳಿನು, ಆಮೇಲೆ ಬೈಲರ್ ಕೋಳಿ. ನಮ್ಮ ಹುಡ್ಗ ಕಬಾಬ್ ತಿನ್ಬೇಕು ಅಂತ ಅದನ್ನೊಂದು ತಕೊಂಬಂದ್ವಿ ಕಟ್ ಮಾಡಿಸ್ಕೊಂಡು. ಹಾ, ನಾನು ಹಂಗಂದೆ ನಮ್ಮ ಅಯ್ಯಪ್ಪಗೆ, ಕಬಾಬ್ ಮಾಡೋಣ, ಒಂದ್ ಬೈಲರ್ ಕೋಳಿ ಕಟ್ ಮಾಡಿಸ್ಕೊಂಬ ಅಂತಾನ. ಏ, ಪಾರಂ ಕೋಳಿ ತತ್ತೀವಿ, ಇನ್ಯಾಕ ಕಬಾಬು, ಇನ್ನೊಂದ್ ದಿವಸ ಯಾವಾಗನ ತೊಂದ್ರೆ ಆತು ಅಂತ ಅದಕ್ಕೆ ನಾನು ಸುಮ್ಮನೆ ಆದೆ ಅತ್ತ. ಹಾ, ನಾವು ತೊತ್ತಿರ್ಲಿಲ್ಲ ಕಣೆ ಲಸ್ಮಕ್ಕ, ಈ ಹುಡ್ಗನ್ ಕಾಟದಿಂದ ತಂದಿದ್ದೇನೆ. ಹಾ, ಈ ಹುಡ್ಗಂಗೆ ಕಬಾಬು ಕಬಾಬು ಅಂತ ಬಡ್ಕಂತೈತಿ. ಹಾ, ಅದಕ್ಕೆ ಅತ್ತ ಹೋದ್ರು ಹೋಗ್ಲಿ ಅಂತ ಹೇಳಿ ಒಂದ್ ಬಾಯ್ಲರ್ ಕೋಳಿನೂ ಕಟ್ ಮಾಡಿಸ್ಕೊಂಬಂದೆ. ಹಾ, ಎರಡು ಸೇರಿ 600 ರೂಪಾಯಿ ಆತ್ ಕಣೆ. ಹಾ, ಹೇಳತ್ಲಾಗ ಈ ಬಿಸ್ಲಾಗುನು ಏನ್ ರೇಟ್ ಮಾಡ್ಯಾರ ಕೋಳಿನ. ಹಾ, ನಾನು ರೇಟ್ ಕಮ್ಮಿ ಆಗಿರುತ್ತೆ ಈ ಬ್ಯಾಸ್ಗೆಗೆ ಅಂತ ಅಂದ್ಕೊಂಡಿದ್ದೆ. ಹ್ಞೂ, ಬಿಸಿಲು ಆದ್ರೂ ಜನಗಳು ಕೋಳಿ ತಿಂಬದ್ ಬಿಡಲ್ಲ ಕಣ್ಗುಣಜ್ಜಿ. ಅದು ಅಲ್ದೆ ಹಬ್ಬ ಅಲ್ಲ, ನೆನ್ನೆ ಸಿರಮ್ನಮಿ ಆತಲ್ಲ, ಅದಕ್ಕೇನೆ ಎಲ್ಲಾರ ಮನೆಗೂ ಮಾಡಿರ್ತಾರೆ ಇವತ್ತು. ಹಾ, ಅದಕ್ಕೆ ರೇಟ್ ಮಾಡ್ಯಾವ್ರಿ. ಹಾ, ಕಬಾಬಿಂದ 2 ಕೆಜಿ ತಂದಿದೀವಿ. ಹ್ಞೂ, 2 ಕೆಜಿನ ಇನ್ನೇನ್ ಮಾಡೋಣ, ನಾಳೆಗೆ ಒಂದಿಟ್ಟು ಮಾಡ್ತೀನಿ, ಇವತ್ತೊಂದಿಟ್ಟು ಮಾಡ್ತೀನಿ ಅಂತ ಹೇಳವಳ ನನ್ನ ಸೊಸೆ. ಅದಕ್ಕೆ 1 ಕೆಜಿದ್ ಮಾಡ್ತಾಯಿ, ಇನ್ನೊಂದು ಕೆಜಿದ ಅಲ್ಲೆಲ್ಲ ನಾ ತಗೊಂಡೋಗಿ ಇಕ್ಕು ಬರ್ತೀನಿ ಅಂತಂದೆ. ಲಸ್ಮಕ್ಕರ ಮನೆಗೆ ಇಕ್ಕು ಅಂತ ಹೇಳವಳೆ. ಹೋಗ್ಬೇಕಾರೆ ಇಸ್ಕೊಂಡು ಹೋಗಂಗ ಹೆಚ್ಚಾಗಿದ್ದ ಕೊಡ್ತಾಳೆ, ಒಂದಿಟ್ಟು ಮಾಡ್ತಾಳೆ ಇವತ್ತೊಂದಿಟ, ಇನ್ ಮಿಕ್ಕಿದ್ದ ಕೊಡ್ತಾಳೆ. ನಿಮ್ಮ ಮನೆಗೆ ಫ್ರಿಡ್ಜ್ ಐತಲ್ಲ, ಅದಕ್ಕೆ ಕೇಳೆ ಲಸ್ಮಕ್ಕ. ಇಕ್ಕೆಂತೀನಿ ಹೇಳು. ಅದಕ್ಕೆ ಮತ್ತೀಗ ನಾನು ಹೇಳೋದು, ಒಂದ್ ಫ್ರಿಡ್ಜ್ ತಕೊಂಬಾರ ಗುಂಡಜ್ಜಿ ಅಂತಂದ್ರೆ ನೀನು ಬೇಡ ಬೇಡ ಅಂತೀಯ. ಹಾ, ನೋಡು, ಇವಾಗ ಫ್ರಿಡ್ಜ್ ಇದ್ದಿದ್ರೆ ನಿಮ್ಮ ಮನೆಗೆ ಇಕ್ಕೆಬೋದಾಗಿತ್ತ. ಯಮ್ಮಾಯ್ ಯಮ್ಮಾಯ್, ಕಬಾಬ್ ಆಗಿದೆ ತಾಂಬರ ಮಾಡ್ಕೊಂಡು ನಾನು ತಿನ್ಬೇಕು. ಇರೋ ಮಂಜ, ಇನ್ನು ಬೇಯಿಸ್ತಾ ಇದ್ದಾಳೇನೋ ನಿಮ್ಮಮ್ಮ ಯಾವನಿಟ್ ಬೇಯ್ಲಿ. ಹಾ, ಬೇಯ್ದಲೇನೆ ಹಸಸ್ಗಿರ್ತವೆ, ಹಸಸ್ತ ತಿಂದ್ರೆ ಹೊಟ್ಟೆ ನೋವು ಬರುತ್ತೆ. ಚಣವ ತೀರು ತಂದು ಕೊಡ್ತಾಳೆ, ಯಾಕಂಗ ಆತ್ರ ಮಾಡ್ತೀಯ? ಹ್ಞೂ, ಹಂಗೆ ಇವನು ಏಟ್ ತಿಂದ್ರು ಆತ್ರ ಮಾಡ್ತಾನೆ ಹಂಗೇನೆ ಯಾತನ ತಿಂಬಕ್ಕೆ. ನಾವು ಕೊಡ್ತೀವಮ್ಮ, ಹಸ್ತ ಕೊಡ್ತೀವಿ. ಐಸ್ಕಂಡಿ ಬಂದಾಗ ಐಸ್ಕಂಡಿ ತಿಂತಾನೆ. ಹಾ, ಯಾತನ ದ್ರಾಕ್ಷಿನೋ ಸೇಬೆಣ್ಣೋ ಯಾತನ ಮಾರಕ್ ಬಂದ್ರೆ ಅವನು ತಾಂತೀವಿ. ನಾನು ಆದಂಗೆ ಎಲ್ಲ ತಿಂತಾನೆ, ತಿಂದ್ರು ಆಟೊಂದು ಆತ್ರ ಇವನಿಗೆ. ಹಾ, ತಾಳ ಪಾಪ. ಹಾ, ಕಬಾಬ್ ಏನ್ ತಿಂದಿದ್ದ ಮಂಗ ಅರಿಸೆ ಆಡ್ತಾನ ಹಂಗೇನೆ. ಆತೇನಮ್ಮ ಆತೇನಮ್ಮ ಅಂತಾನ. ಹಾ, ಒಬ್ಳಲ್ಲಿ ನಾನು ಯೋಟು ಅಂತ ಪರ್ದಾಡನ. ತಕ ತಿನ್ನು. ತಾಳತೆ, ತಕ ನೀನು ತಿನ್ನು. ಲಸ್ಮಕ್ಕಯ್ಯ, ತಕ ನೀನೊಂದೆರಡು ತಿನ್ನು ಇದ್ರಾಗೇನೆ ನಮ್ಮ ಅತ್ತೆ ಜೊತೆಗೆ. ಹಾ, ಅತ್ತೆ, ಲಸ್ಮಕ್ಕಯ್ಗೆ ಒಂದೆರಡು ಕೊಡು ತಿನ್ಲಿ, ಹೆಂಗದ ನೋಡ್ತೈತಿ. ತಾ ಲಸ್ಮಕ್ಕಯ್ಯ ತಿನ್ನು, ಹೆಂಗ ಹೆಂಗ್ ಮಾಡಿದೀನಿ ನೋಡು, ನಿನ್ನಂಗ್ ಮಾಡಿದೀನ ಇಲ್ವಾ ಅಂತಾನ.
ಆಹಾ, ಯಮ್ಮ, ಕಬಾಬ್ ಅಂತೂ ಸಖತ್ತಾಗೈತೆ ಕಣಮ್ಮ. ಹಂಗೇನೆ ಬಿಸಿ ಬಿಸಿ ಇರೋದ್ ಕೊಟ್ಕುನು. ಯಪ್ಪ, ನಾಲ್ಗೆಲ್ಲ ಸುಟ್ಟಂಗ್ ಆಗ್ತೈತೆ ಕಣಮ್ಮ. ಈಗ ನಾನು ಎಣ್ಣೆಗೆ ದೇವ್ಕೊಂಬಂದು ನೀನು ಸುಡ್ದಂಗಿರ್ತವೇನ? ನಿಧಾನಕ್ಕೆ ತಿನ್ನು, ನಾಲ್ಗೆ ಇಲ್ಲಿಗೆ ಸುಟ್ಕೊಂಡು ಆಮೇಲೆ ಆತ್ರ ಹೊಡ್ಕೊಂಡು ತಿಂಬಕ್ ಹೋಗಿ. ಹಾ, ಅವೇನು ಎತ್ತು ಹೋಗಲ್ಲ, ಇನ್ನ ಇದಾವೆ, ಇನ್ನ ತಂದ್ಕೊಡ್ತೀನಿ, ನಿಧಾನಕ್ಕೆ ತಿನ್ನು. ಲಸ್ಮಕ, ತಾಳೆ ತಿನ್ನು. ಹ್ಞೂ ತತ್ತರಮ್, ತಿಂತೀನಿ. ಏ, ತಿನ್ನು ಅಂತಂದ್ರೆ ಆ ಪ್ಲೇಟ್ನ ಕಿತ್ಕೊಂತೀಯಲ್ಲಿ. ಒಂದೆರಡ ತಾನ್ ತಿನ್ನು ಅಂತ ಹೇಳಿದ್ದು. ಹಾ, ನಾನೊಂದೆರಡು ನೀನೊಂದೆರಡು ತಿಂಬನ ಅಂತ ನಾನು ತಿನ್ನು ಅಂತಂದ್ರೆ ಪ್ಲೇಟ್ನ ಕಿತ್ಕೊಂತಾಳೆ ಅವಳು. ಹಾ, ಅಯ್ಯೋ, ನಾನು ನೀನ್ ತಿನ್ನು ಅಂದಲ್ಲ, ಓಸು ನನಗೆ ಕೊಡ್ತಾ ಇದ್ದೇನೋ ಅಂತ ಹೇಳಿ ಪ್ಲೇಟ್ನೇನೆ ಇಸ್ಕಣ್ಣಮ್ಮ. ಹಾ, ಇಬ್ರು ತಿನ್ಬೇಕಂತಾನೆ ಹೇಳ್ದ. ಸರಿ ತಕ, ನೀನೇ ಒಂದೆರಡು ಇದ್ರಾಗೇನೆ. ಹಾ, ನಾನೇ ಕೈಯಾಗ ಹಿಡ್ಕೊಂಡಿರ್ತೀನಿ ಪ್ಲೇಟ, ನೀನೇನೆ ತಕೊಂಡ್ ತಿನ್ನು. ಹಾ, ನೀನು ಸರಿ ಅದಾಳೆ ತಕ. ಅಲ್ಲ, ನಮ್ಮನೆ ಕಬಾಬ್ನ ನೀನು ನನಗೆ ಕೊಡ್ತಾ ಇದೀಯ ಅಲ್ವೇ ಇವಾಗ? ಅಯ್ಯೋ, ಹಂಗೆಲ್ಲ ಏನೂ ಇಲ್ಲ ಕಣ್ಗುಂಡಕಯ್ಯ. ನಮ್ಮಂತಕ್ ಬಂದಾಗ ನಾನ್ ಮಾಡಿದೆ ನಿನ್ಗೂ ಒಂದೆರಡು ಕೊಡ್ತೀನಿ, ತಿನ್ನು. ಈಗೇನು ಆಗಲ್ಲ, ನನ್ನ ಕೈಯಾಗಿದ್ರೇನು ನಿನ್ ಕೈಯಾಗಿದ್ರೇನು ತಟ್ಟೆ. ಹ್ಞೂ, ನೋಡಿರೇನ್ರಪ್ಪ ನಮ್ಮ ಲಸ್ಮಕ್ಕನ ವರ್ಷ ಹೆಂಗೈತಿ ಅಂತಾನ. ಹಾ, ನೀವು ಹಬ್ಗಳಗೆ ಕಬಾಬ್ ಮಾಡ್ಕೊಂಡು ತಿಂದಿದ್ದೀರಾ? ಹಾ, ಹಂಗಿದ್ರೆ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ, ಯಾರ್ಯಾರು ಕಬಾಬ್ ಇಷ್ಟ ಅಂತ ಹೇಳಿ ಅದನ್ನು ಹೇಳ್ರಿ. ಹಾ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.